ನಮ್ಮ ವೀಕ್ಷಕರೆಲ್ಲನೂ Single Point ಸ್ಟಾರ್ಟ್ ಮಾಡಿ, ಸಿಂಗಲ್ ಪಾಯಿಂಟ್ ಮಾಡಿ ಮೆರಿಡಿಯನ್ ಪಾಯಿಂಟ್ಗಳ ಮೇಲೆ ಕೋರ್ಸ್ ಸ್ಟಾರ್ಟ್ ಆಗ್ತಾ ಇದೆ. ಈ ಚೈನಾ ದೇಶದ ಯೂನಿವರ್ಸಿಟಿಯಿಂದ ಕಲ್ತಿರುವಂಥ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಗುರುಗಳಿಂದ ಈ ಕೋರ್ಸ್ನ ಕಲಿಸ್ತಿರೋದು. 25 ದಿವಸಕ್ಕೆ 1.5ರಿಂದ 2 ಗಂಟೆ ಕ್ಲಾಸು. ಆ ಕೋರ್ಸ್ ಫೀಸ್ ಬಂದ್ಬಿಟ್ಟು 5999. ಮ್ಯಾಗ್ನೆಟರ್ ಹಾಕೊಳ್ಳಿ, ಸೀಡರ್ ಹಾಕೊಳ್ಳಿ, ಕಲರ್ಗಳನ್ನ ಹಾಕೊಳ್ಳಿ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ತುಂಬ ದಿವಸದಿಂದ ಜನರ ಕೇಳ್ತಾ ಇದ್ರಿ, ಅಂದರೆ ನಮ್ಮ ವೀಕ್ಷಕರೆಲ್ಲನೂ Single Point ಸ್ಟಾರ್ಟ್ ಮಾಡಿ, ಸಿಂಗಲ್ ಪಾಯಿಂಟ್ ಮಾಡಿ. ತುಂಬ ಹೊರಗಡೆ ಎಲ್ಲ ಕಲ್ತಿದ್ದೇವೆ, ಇನ್ನೂ ಕಲಿಬೇಕು ಅನ್ನೋ ಆಯುಷ್ ಮಂಡಲದಿಂದ ಏನಿದೆ ಅಂತ ನೋಡಲಿಕ್ಕೆ ಅಂತೇಳಿ. ಸೊ ಹಾಗಾಗಿ ಬೇಸಿಕ್ ಕೋರ್ಸ್ ಎಲ್ಲ ಮುಗಿಸಿದ್ವಿ. ಈಗ ಹೇಗೆ ನಿಮಗೆ ರಿಫ್ಲೆಕ್ಸ್ ಪಾಯಿಂಟ್ ಬರುತ್ತೆ ಎಲ್ಲವನ್ನು ನಾವು ಹತ್ತತ್ರ ATM ಕೋರ್ಸಲ್ಲಿ ಕವರ್ ಮಾಡಿದ್ದೇವೆ. ಈಗ ಮೆರಿಡಿಯನ್ ಪಾಯಿಂಟ್ಗಳ ಮೇಲೆ ಕೋರ್ಸ್ ಸ್ಟಾರ್ಟ್ ಆಗ್ತಾದೆ. ಮೆರಿಡಿಯನ್ ಪಾಯಿಂಟ್ಗಳಂದರೆ ತುಂಬ ಸೂಕ್ಷ್ಮವಾಗಿರುತ್ತೆ ಮೆರಿಡಿಯನ್ ಪಾಯಿಂಟು, ಅದರಲ್ಲಿ ಎಫೆಕ್ಟ್ ಇರುತ್ತೆ, ಸೈಡ್ ಎಫೆಕ್ಟ್ಸ್ ಇರುತ್ತೆ. ಹಾಗಾಗಿ ಈ ಮೆರಿಡಿಯನ್ ಪಾಯಿಂಟ್ ಕಲಿಬೇಕಂತ ಹೇಳಿದರೆ ಒಂದು ಬೇಸಿಕ್ ಕೋರ್ಸ್ ಆಗಿರಬೇಕಾಗಿತ್ತು, ಎಲ್ಲರದ್ದು ಆಗಿದೆ. ಬೇಸಿಕ್ ಕೋರ್ಸ್ ಆಗಿಲ್ಲ ಅಂದರೂ ಕೂಡ ಇದರಲ್ಲಿ ಬೇಸಿಕ್ ಕವರ್ ಮಾಡ್ತಿದ್ದೇವೆ. ಯಾರಾದರೂ ಡೈರೆಕ್ಟಾಗಿ ಜಾಯ್ನ್ ಆಗೋದಿದ್ರು ಕೂಡ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. Single Point Therapy, ನೀವು ಅಲ್ಲಿ ಮ್ಯಾಗ್ನೆಟರ್ ಹಾಕ್ಕೊಳ್ಳಿ, ಸೀಡರ್ ಹಾಕ್ಕೊಳ್ಳಿ, ಕಲರ್ಗಳನ್ನ ಹಾಕ್ಕೊಳ್ಳಿ. ಈ ಮೂರನ್ನು ನಾವು ತುಂಬ ಸಂಕ್ಷಿಪ್ತವಾಗಿ 60 ಮೆರಿಡಿಯನ್ ಪಾಯಿಂಟ್ಗಳು ಬರುತ್ತೆ, 61 65 ಬರುತ್ತೆ. ಸೊ ಆ ಮೆರಿಡಿಯನ್ ಪಾಯಿಂಟ್ಗಳು ಎಷ್ಟಿರುತ್ತೆ, ಏನಿರುತ್ತೆ ಸಂಪೂರ್ಣವಾಗಿ ಅದನ್ನು ಬ್ಯಾಕ್ ಶೂ ಪಾಯಿಂಟ್ಗಳಂದ್ರೇನು, ಫ್ರಂಟ್ ಪೇ ಅಂದ್ರೇನು, ಮತ್ತು ಪಾತ್ವೆಗಳು ಹೇಗೆ ವರ್ಕ್ ಆಗುತ್ತೆ, ಎನರ್ಜೀಸ್ ಪಾತ್ವೆಗಳಂತಿರುತ್ತೆ. 25 ದಿವಸಕ್ಕೆ 1.5ರಿಂದ 2 ಗಂಟೆ ಕ್ಲಾಸು, 60 ಅವರ್ ಕ್ಲಾಸ್ ಇರುತ್ತೆ. ತುಂಬ ಸಂಕ್ಷಿಪ್ತವಾಗಿ ಚೈನಾ ದೇಶದ ಯೂನಿವರ್ಸಿಟಿಯಿಂದ ಕಲ್ತಿರುವಂಥ ತುಂಬ ಎಕ್ಸ್ಪೀರಿಯನ್ಸ್ ಆಗಿರುವಂಥ ಗುರುಗಳಿಂದ ಈ ಕೋರ್ಸ್ನ ಕಲಿಸ್ತಿರೋದು. ಸೊ ಹಾಗಾಗಿ ಈ ಕೋರ್ಸ್ಗೆ Single Point ಸೇರಬೇಕಂತ ಹೇಳಿದರೆ ನಮ್ಮ ಈ ಕೊಟ್ಟಿರೋ ನಂಬರ್ಗೆ ಮೆಸೇಜ್ ಮಾಡಿ, ಹಾಯ್ ಅಂತ ಕಳಿಸಿ, ನಿಮಗೆ Payment link ಬರುತ್ತೆ ಆಫೀಷಿಯಲ್ಲು ಆಯುಷ್ಯ ಮಂಡಲದಿಂದ. ಅದಕ್ಕೆ ನೀವು ಜಾಯ್ನ್ ಆಗಿಬಿಟ್ಟು ಈ ಕೋರ್ಸ್ನ ಕಲಿಬೋದು. ಈ ಕೋರ್ಸ್ ಫೀಸ್ ಬಂದುಬಿಟ್ಟು 5999, 5999 ಇರುತ್ತೆ. ಮುಂದೆ ಜಾಸ್ತಿನೂ ಆಗ್ಬೋದು. ಕೋರ್ಸ್ ಜಾಯ್ನ್ ಆಗೋರು ನಮಗೆ ಹಾಯ್ ಅಂತ ಕಳಿಸಿ, ಮತ್ತೆ ಆಗ್ತಡ ಇವತ್ತೇ ಜಾಯ್ನ್ ಆಗಿ. ಧನ್ಯವಾದ.